All India the the pleasure. ನೋಡಿ ನಾನು ನಬಾರ್ಡ್ ನವೃತ್ತ ಕ್ಷೇಮ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ ನಾಗೆ ಇವರ ನಮ್ಮ ಅಧ್ಯಕ್ಷರು ವೆಂಕಟಸ್ವಾಮಿ ಅಂತ ಈಗಿನ ನಾವು ಒಂದು ಚಳುವಳಿ ಮಾರ್ಗದಲ್ಲಿದ್ದೇವೆ ಇದಕ್ಕೆ ಕಾರಣ ಏನೆಂದರೆ ನಿಮ್ಗಾಗಲೂ ತಿಳಿದಿರುವಂತೆ ನಬಾರ್ಡ್ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಾಪಿತವಾಗಿ ಈಗ ನಲವತ್ತ ನಾಲ್ಕು ವರ್ಷಗಳನ್ನು ಸಂಪೂರ್ಣಗೊಳಿಸಿದೆ ನಬಾರ್ಡ್ ಸ್ಥಾಪನೆ ಆದಾಗ ಒಂದು ಎರಡು ಥರದ ಉದ್ಯೋಗಿಗಳಿದ್ದರು ಒಂದು ಆರ್ ಬಿ ಐಯಿಂದ ಬಂದವರು ಇನ್ನೊಂದು ನಬಾರ್ಡ್ಗೆ ನೇರವಾಗಿ ನೇಮಕದಾದರು ಇದುವರೆಗೆ ಜುಲೈ ಇಪ್ಪತ್ತು ಇಪ್ಪತ್ತೊಂದು ಜುಲೈ ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರರಿಗೆ ನಾವು ಎಲ್ಲರಿಗೂ ಸಮಾನವಾಗಿ ವೇತನ ಹಾಗೂ ಪಿಂಚಣಿ ದೊರೆಯುತ್ತಿತ್ತು ಆವತ್ತಿನ ದಿನ ಒಂದು ಡಿ ಎಫ್ ಎಸ್ ಅನ್ನೋರು ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿ ಪಿಂಚಣಿಯಲ್ಲಿ ತಾರತಮ್ಯವನ್ನು ಉಪಯೋಗಿಸಿ ನಮ್ಮಲ್ಲೇ ಒಂದು ಬೇರೆ ಭಾಧವನ್ನು ಭಾವಿಸಿರ್ತಾರೆ ಅದಕ್ಕೆ ನಾವು ಈಗ ಹೋ ಈ ಎರಡೂವರೆ ಕಂಡು ಅನೇಕ ಬಾರಿ ನಮ್ಮ ವಿತ್ತ ಮಂತ್ರಿಗಳನ್ನು ಹಾಗೂ ಅನೇಕ ಡಿ ಎಫ್ ಎಸ್ ಆಫೀಷಿಯಲ್ಗಳನ್ನು ಭೇಟಿ ಮಾಡಿದರೂ ಯಾವುದೇ ಫಲ ಇಲ್ಲ ಅದರಿಂದ ನಾವು ಈಗ ಒಂದು ಚಳುವಳಿ ಮಾರ್ಗವನ್ನು ಹಿಡಿದು ಐದನೇ ಐದು ಡಿಸೆಂಬರಿಂದ ಚಳುವಳಿಯನ್ನು ಸ್ಥಾ ಶುರು ಮಾಡಿರ್ತೇವೆ ಈಗಾಗಲೇ ಮೆಮೊರಂಡಮನ್ನು ನಮ್ಮ ಚ ಅಧ್ಯಕ್ಷರಿಗೆ ಹಾಗೂ ನಮ್ಮ ಬೋರ್ಡ್ ಮೆಂಬರ್ಸ್ಗಳಿಗೆ ಕೊಟ್ಟಿರ್ತೇವೆ ಹಾಗೂ ಹತ್ತೊಂಬತ್ತನೇ ತಾರೀಕು ನಮ್ಮ ನಬಾರ್ಡ್ ಇದು ಬೆಂಗ ಕರ್ನಾಟಕ ಇದು ರೀಜ್ನಲ್ ಆಫೀಸ್ ಎದುರಿಗೆ ಒಂದು ಡೆಮಾನ್ಸ್ಟ್ರೇಷನ್ ಮಾಡಿದ್ದೇವೆ ಇವತ್ತು ನಮ್ಮ ಧರ್ಣ ಪ್ರೋಗ್ರಾಮ್ ಶು ಶುರುವಾಗಿದೆ ಈ ಇದರ ಬಗ್ಗೆ ತಮ್ಮ ಮಾಧ್ಯಮಗಳಲ್ಲಿ ಇದನ್ನು ಉದ್ದೇಶಿಸಿ ನಮ್ಮ ಬೇಡಿಕೆಗಳು ಇಡಿಸೋ ತಾವು ಸಹಾಯ ಮಾಡಬೇಕೆಂದು ಕೋರುತ್ತೇವೆ ನಮಸ್ಕಾರ ನಬಾರ್ಡ್ನಲ್ಲಿ ನಾವೀಗ ನಮಗೆ ಪಿಂಚಣಿಯನ್ನು ಪರಿಷ್ಕೃತ ಮಾಡಿದ ಒಂದು ಅದರ ಬಗ್ಗೆ ನಾವು ಈ ಎಜುಟೇಷನ್ ಮಾಡ್ತಾಯಿದ್ದೀವಿ ಇಲ್ಲಿ ಎರಡು ಥರದಂಥ ಉದ್ಯೋಗಗಳನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿಬಿಟ್ಟಿದ್ದಾರೆ ಒಂದು ಕೆಲವರು ನಬಾರ್ಡಿನಿಂದ ಇಲ್ಲೇ ರಿಕ್ರೂಟ್ ಆದಂಥವ್ರು ಮತ್ತು ಕೆಲವರು ಆರ್ ಬಿ ಐನಿಂದ ಬಂದವರು ಆರ್ ಬಿ ಐನೊಂದು ಬಂದವರಿಗೆ ಈ ಪರಿಷ್ಕೃತ ಮಾಡಿದ್ದಾರೆ ಇಲ್ಲೇ ಕೆಲಸ ಮಾಡಿದಂಥವ್ರಿಗೆ ನಬಾರ್ಡಿಗೆ ಜಾಯ್ನ್ ಆದವರಿಗೆ ಅದು ಮಾಡಿಲ್ಲ ಹೀಗಾಗಿ ಸುಮಾರು ವರ್ಷಗಳಿಂದ ಇದನ್ನು ನಮಗೆ ಜಸ್ಟ್ ಡಿಮಾಂಡ್ ಆಗಿದ್ದರೂ ಕೇಳ್ತಾ ಇದ್ದರೆ ಸರ್ಕಾರದಲ್ಲೇ ಆಗಲಿ ಅಥವಾ ಮ್ಯಾನೇಜ್ಮೆಂಟ್ನಾಗಲಿ ಇಲ್ಲಿ ತನಕ ಇದು ಪರಿಷ್ಕೃತ ಮಾಡಿಲ್ಲ ಸೊ ಇದಲ್ಲದೆ ನಮ್ಮ ಕುಟುಂಬ ಪಿಂಚಣಿ ಸಹಿತ ಈಗ ಎಲ್ಲ ಸಂಸ್ಥೆಗಳಲ್ಲೂ ಇದನ್ನು ಪರಿಷ್ಕರಣೆ ಮಾಡಿದ್ದಾರೆ ಆದರೆ ನಬಾರ್ಡ್ನಲ್ಲಿ ಈಗ ಹಳೆಯದನ್ನು ಹಾಗೆ ಉಳಿಸಿ ಇಲ್ಲಿ ತನಕ ಪರಿಷ್ಕರಣೆ ಮಾಡಿಲ್ಲ ಹಾಗಾದರೆ ಎಷ್ಟೋ ವಯಸ್ಸಾದವರು ಭಾಳ ಕಡಿಮೆ ಅಮೌಂಟು ಅದರಲ್ಲಿ ಜೀವನ ಮಾಡ್ತಾಯಿದ್ದಾರೆ ಇದರಿಂದಾಗಿ ನಾವು ಆಲ್ ಇಂಡಿಯಾ ಇಡೀ ದೇಶದಲ್ಲಿ ಈ ನಾವು ಈ ಪ್ರೋಗ್ರಾಮನ್ನು ಹಾಕ್ಕೊಂಡಿದ್ದೀವಿ ಐದನೇ ತಾರೀಕು ಡಿಸೆಂಬರ್ನಿಂದ ಈ ಶುರುವಾಗಿದೆ ನಮಗೆ ಸರ್ಕಾರದಲ್ಲಿ ಅವರಿಗೆ ನಾವು ಮೆಮೊರಾಂಡಮ್ ಕೊಟ್ಟಿದ್ದೀವಿ ಮ್ಯಾನೇಜ್ಮೆಂಟ್ಗೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ ಮತ್ತು ನಮ್ಮ ಡೈರೆಕ್ಟರ್ ಸಾರಿದ್ದಾರೆ ನನ್ನ ಬಾಡಿಗೆ ಅವ್ರಿಗೂ ಸಹಿತ ಮೆಮೊರಾಂಡಮ್ ಸಬ್ಮಿಟ್ ಮಾಡಿದ್ದೀವಿ ಆದರೂ ಇಲ್ಲಿ ತನಕ ಯಾವುದೇ ಥರನಾದಂಥ ಪರಿಷ್ಕೃತ ಸಿಕ್ಕಿಲ್ಲ ನಮಗೆ ಅದರಿಂದಾಗಿ ಎಜುಕೇಷನ್ ಪ್ರೋಗ್ರಾಮ್ ಆಡಿದ್ರು ನೀವು ಇಲ್ಲಿ ನೋಡಿದ ಹಾಗೆ ಎಲ್ಲರೂ ಅರವತ್ತು ವರ್ಷಕ್ಕೆ ಮೇಲ್ಪಟ್ಟವರು ಸೊ ಇವರಿಗೆ ಭಾಳಷ್ಟು ಜನಕ್ಕೆ ಭಾಳ ಕಡಿಮೆ ಪಿಂ ಪಿಂಚಣಿ ಪಿಂಚಣಿ ಬರ್ತಾಯಿದೆ ಸೊ ಇದನ್ನು ಪರಿಷ್ಕೃತ ಮಾಡಬೇಕು ಅಂತೇಳಿ ಬಿದಿ ಇಲ್ಲದೆ ನಾವು ಬೀದಿಗೆ ಇಳಿದಿದ್ವಿ ಇದು ದಯವಿಟ್ಟು ಇದಕ್ಕೆ ಹೆಚ್ಚಿನ ನೀವು ಪಬ್ಲಿಸಿಟಿಯನ್ನು ಕೊಟ್ಟು ನಮಗೆ ಸಹಾಯ ಮಾಡಬೇಕಂತ ಮತ್ತೆ ಕೋರ್ಕೊಳ್ತೇನೆ ನನ್ನ ಹೆಸರು ವೆಂಕಟಸ್ವಾಮಿ ಇಲ್ಲಿ ಕರ್ನಾಟಕ ನಾನು ಪ್ರೆಸಿಡೆಂಟ್ ನಬಾರ್ಡ್ ರಿಟೈರ್ಡ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಮಾ ಈ ಚಳುವಳಿಯನ್ನು ಚಳುವಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಮ್ಮದು ಮುಖ್ಯವಾಗಿ ನಾಲ್ಕು ಡಿಮ್ಯಾಂಡ್ಗಳಿದ್ದಾವೆ ಒಂದು ಪ್ಯಾರಿಟಿ ಇನ್ ಪೆನ್ಷನ್ ನಮಗೆ ಎರಡು ತಾರತಮ್ಯವಾದ ಪೆನ್ಷನನ್ನು ಕೊಡ್ತಾ ಇದ್ದಾರೆ ಅದರಲ್ಲಿ ಅದನ್ನು ನಾವು ಬಗೆಹರಿಸಿ ಎಲ್ಲ ನೌಕರರಿಗೂ ಒಂದೇ ಥರ ಪೆನ್ಷನ್ ಕೊಡಬೇಕು ಅನ್ನೋದು ಇನ್ನೊಂದು ರಿವೈಸ್ ಫ್ಯಾಮಿಲಿ ಪೆನ್ಷನ್ನು ನಮ್ಮ ಪ್ರೆಸಿಡೆಂಟ್ ಹೇಳಿದಾಗೆ ತುಂಬ ಸೀನಿಯರ್ಸ್ ಏನಿದ್ದಾರೆ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದವರಿಗೆ ಬಹಳ ಅತಿ ಕಡಿಮೆ ಪೆನ್ಷನ್ ಇದೆ ಆ ಪಿಂಚಣಿಯನ್ನು ಜಾಸ್ತಿ ಮಾಡಬೇಕು ಅಂಥೇಳಿ ಮತ್ತು ಇಪ್ಪತ್ತು ವರ್ಷ ಆದ ನಂತರ ಸಂಪೂರ್ಣ ಪಿಂಚಣಿಯನ್ನು ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ ಕೊನೆಯದಾಗಿ ಈ ಪೆನ್ಷನ್ ಏನು ನಾವು ರಿಟೈರ್ ಆಗೋ ಡ್ರಾ ಮಾಡಿರ್ತವೆ ಅದು ಅಥವಾ ಕಳೆದ ಹತ್ತು ತಿಂಗಳ ಆವರೇಜ್ ಸರಾಸರಿ ಅದನ್ನು ಯಾವುದು ಬೆನಿಫಿಷಿಯಲ್ ಆಗಿದೆಯೋ ಅದನ್ನು ಕೊಡಬೇಕು ನೌಕರಿಗೆ ಕೊಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ ಥ್ಯಾಂಕ್ ಯು ವಸಂತ್ ಕುಮಾರ್ ಅಂತ ಹೇಳಿ